ಕೂಷ್ಮಾಂಡ ದೇವಿಯ ಆರಾಧನೆ. ನವರಾತ್ರಿ ಹಬ್ಬದ 4ನೇ ದಿನವನ್ನು ಕೂಷ್ಮಾಂಡ ದೇವಿಗೆ ಸಮರ್ಪಿಸಲಾಗಿದೆ. ದುರ್ಗಾದೇವಿಯ 4ನೇ ರೂಪವಾದ ಕೂಷ್ಮಾಂಡ ದೇವಿಯು ಸೃಷ್ಟಿಯ ಆದಿದೇವತೆಯಾಗಿದ್ದಾಳೆ. ಕೂಷ್ಮಾಂಡವೆಂದರೆ ಭೂಮಿಯನ್ನು ಸೃಷ್ಟಿಸಿದ ದೇವಿ ಎಂದರ್ಥ. ಸಿಂಹರೂಪಿಯಾದ ದೇವಿಗೆ 8 ಹಸ್ತಗಳಿದ್ದು, ಇದರಲ್ಲಿ 7ರಲ್ಲಿ ಆಯುಧಗಳಿವೆ, ಒಂದರಲ್ಲಿ ಜಪಮಾಲೆ ಇದೆ. ಇವಳನ್ನು ಆದಿಶಕ್ತಿ ಎಂದು ಕರೆಯಲಾಗುವುದು, ಏಕೆಂದರೆ ಭೂಮಿಯ ಸೃಷ್ಟಿಕರ್ತೆಯೇ ಆಕೆ ಎನ್ನಲಾಗುವುದು. ಈ ದಿನವು ಶ್ರೀರಾಮ ಭಜನಾ ಮಂಡಳಿ ಸದಸ್ಯರೆಲ್ಲರೂ ಒಟ್ಟುಗೂಡಿ ಶ್ರೀಮತಿ ಚಂದ್ರುಕಲಾ ಹಾಗೂ ಶ್ರೀ ಮಲ್ಲಿಕಾರ್ಜುನ ಅವರ ಮನೆಯಲ್ಲಿ ಶ್ರೀ ಲಲಿತಾ ಸಹಸ್ರನಾಮವನ್ನು ಹಾಗೆಯೇ ದೇವಿಯ ನೆನೆದು ಭಜನೆಯನ್ನು ಮಾಡಲಾಗುತ್ತದೆ. ಧನ್ಯವಾದಗಳು.
ಬ್ರಹ್ಮಣಿ ಬ್ರಹ್ಮ ಜನನಿ ಬಹುರೂಪಾ ಬುಧಾರ್ಚಿತ ಪ್ರಸವಿತ್ರಿ ಪ್ರಚಂಡಾಜ್ಞಾ ಪ್ರತಿಷ್ಠಾ ಪ್ರಕಟಾಕೃತಿಃ ಪ್ರಾಣೇಶ್ವರಿ ಪ್ರಾಣದಾತ್ರಿ.